1989ರಲ್ಲಿ GV. Krishnan Kolar MP ಆಗಿದ್ದವರು ಸೋತೋಗಿದ್ದರು. He was liked by Rajiv Gandhi also. ಅದಕ್ಕೆ ಅವರಿಗೆ Coffee Board, Indian Coffee Board chairman ಮಾಡಿದರು. ಅವ್ರಿಗೆ ಅಲ್ಲೊಂದು ಗೆಸ್ಟ್ ಹೌಸು ಇತ್ತು, ಗ್ರೀನ್ ಪಾರ್ಕಲ್ಲೋ ಏನಲ್ಲೋ ಎಲ್ಲೋ ಒಂದು ಕಡೆ ಅವ್ರಿಗೊಂದು ಗೆಸ್ಟ್ ಹೌಸ್ ಇತ್ತು. ಅಲ್ಲಿ 4-5 ರೂಮ್ ಇತ್ತು, ಅಡುಗೆ ಮಾಡೋಕ್ಕೆ ಎಲ್ಲ ಇರೋರು. ಜಿ.ವಿ. ಕೃಷ್ಣನ್ನು ಸ್ವಲ್ಪ ಆ್ಯಂಬಿಷಿಯಸ್ಸು, ಯಾಕಂದರೆ 4-5 ಟರ್ಮು MP ಇದ್ದವರು. ಆಮೇಲೆ he was respected, cool man, taking everybody into confidence. ಅದರಿಂದ ಅವರು ಭಾರಿ ಜನ ಎಲ್ಲರ ಜೊತೆ ಮಿಂಗಲ್ ಆಗ್ತಾಯಿದ್ರು. ನಾನು ಅವರು ರಾತ್ರಿ ಕೂತ್ಕೊಂಡ್ವಿ, ಅವರು ಎಣ್ಣೆ ಹೊಡಿಯೋಕೆ ಕೂತ್ಕೊಂಡ್ರು, ನಾನು ಅವ್ರ ಜೊತೆ ಮಾತುಕತೆ, ಡಿಸ್ಕಷನ್ನು ಅದು ಇದು ಎಲ್ಲ ಇರುತ್ತಲ್ಲ, ಅದೆಲ್ಲ ಮಾತಾಡ್ಕೊಂಡಿದ್ವಿ. ಮಾರನೇ ದಿವಸ ಬೆಳಿಗ್ಗೆ ನಾನೊಂದು ರೂಮ್ಗೆ ಹೋಗಿ ಮಲ್ಕೊಂಡೆ. ಚೇರ್ಮನ್ ಅವರು ಚೇರ್ಮನ್ ರೂಮ್ಗೊಂದು ಇರುತ್ತೆ, ಚೇರ್ಮನ್ ಸ್ಪೆಷಲ್ ರೂಮ್ ಇರುತ್ತೆ, ಅವ್ರು ಅಲ್ಲಿ ಮಲ್ಕೊಂಡ್ರು. ಬೆಳಿಗ್ಗೆ ನಾವು ಲೇಟ್ ಎದ್ದೇಳೋದು, ಕಂಡುಬಿಡ್ತೀನಿ ಹರಿಪ್ರಸಾದ್ ನಿಂತಿರೋದು ನನ್ನ ಮುಂದೆ. ನನಗೇನು ಗೊತ್ತಾಗಿಲ್ಲ, ಕನಸಂತಾನ ಏನಂತ, ಅದು ಚಾನ್ಸಸ್ಸೇ ಇಲ್ವಲ್ಲ. ಆಮೇಲೆ ಏನು ಮಾಡೋದು, ಯಾರು ಅಂದರೆ ಎದ್ದು ನಿಂತು ಕೂತ್ಕೊಂಡೆ. ಅಷ್ಟೊತ್ತಿಗೆ ಜಿ.ವಿ. ಕೃಷ್ಣ ಎಂಟ್ರಿ. ಮೂರ್ತಿ, ಅವ್ರದ್ದು ಗಂಟ್ಲು ಒಂಥರ ಗಂಟೆ ಹೊಡೆದಂಗೆ ಇರ್ತಾಯಿತ್ತು. ಮೂರ್ತಿ, ನೀವು ಹರಿಪ್ರಸಾದ್ ಅವರು ಅಣ್ಣ ತಮ್ಮದಿರಿದ್ದಂಗೆ ಇದ್ರಂತೆ, ಇನ್ನು ಮುಂದೆನೂ ಹಾಗೆ ಇರಬೇಕಪ್ಪ ನೀವು, ಅದಕ್ಕೆ ನಾನೇ ಕರೆಸಿರೋದು ಹರಿಪ್ರಸಾದ್ಗೆ. ಸರಿ ಸರ್ ಅಂತೆ. ಸ್ನಾನ ಗಿನ ಸಂಧ್ಯಾ ವಂದನೆ ಎಲ್ಲ ಮಾಡ್ಕೊಂಡ್ವಿ, ಬಂದ್ವಿ. ಡೈನಿಂಗ್ ಟೇಬಲ್ ಮೇಲೆ ಬಂದ್ವಿ. ಅವರು ಸೆಂಟ್ರ್ ಚೇರ್ಮನ್ ಜಾಗದಲ್ಲಿ ಕೂತ್ಕೊಂಡ್ರು, ನಾನು ಆ ಕಡೆ, ಇವರು ಈ ಕಡೆ, ಇವ್ರಿಗೊಬ್ರು ಎದುರಾಬದ್ರು. ತಿರುಗಿ ಇನ್ನೊಂದು ಸಾರಿ ರಿಪೀಟ್ ಮಾಡಿದ್ರು, ಇವತ್ತಿಂದ ನೀವಿಬ್ಬರು ಒಂದು, ಆ ಭಾವನೆ ನಿಮಗೆ ಬರಬೇಕು. ಆವಾಗ ಅವರು ಹರಿಪ್ರಸಾದ್ ಅವರು All India Youth Congress vice president and acting president. Acting president ಆಮೇಲೆ ಹೇಳ್ತೀನಿ. ಆಮೇಲೆ ನೀವಿಬ್ಬರು ಅಣ್ಣ ತಮ್ಮದಿರಾಗಿರ್ಬೇಕಪ್ಪ, ಇಡೀ ಕೈ ಹಿಡೀರಿ ಕೈ ಹಿಡೀರಿ. ಈಗ ದೊಡ್ಡವರು ರಾಜಿ ಮಾಡಬೇಕಾದ್ರೆ ನೀವು ಇಲ್ಲ ಅನ್ನೋಕ್ಕಾಗೋದೇ ಇಲ್ಲ. ಕೈ ಹಿಡಿದು, ಇಲ್ಲ ಸರ್ ನಮ್ಮದ್ರಲ್ಲಿ ಏನೂ ನಮ್ಮಲ್ಲಿ ಫೈಟ್ ಇಲ್ಲ, ನಾವಿಬ್ಬರು ಫ್ರೆಂಡ್ಸ್ ಏನೇನೆ ಅಂತ ಹೇಳ್ಕೊಂಡು ಕೈಯೆಲ್ಲ ಹಿಡ್ಸ್ಕಿತಾಯ್ತು. ಅಲ್ಲಿಂದ ವಾಪಸ್ಸು ಆಯ್ತಲ್ಲ, ಇನ್ನೇನು ರಾಜಿ ಆಗೋಗಿದೆ, ನಾನು ಅವರೆಲ್ಲ ಒಂದೇನೆ ಅಂತ. ಅವ್ರು ಆಫೀಸ್ಗೆ ಹೋದರು, ಅದು ಯೂತ್ congress ಆಫೀಸ್ಗೆ. ಕಾಫಿ ಬೋರ್ಡ್ಗೆ ಸಂಬಂಧಪಟ್ಟಂಥ minister ಅವಾಗ ಪ್ರಿಯರಂಜನ್ ದಾಸ್ ಮುನ್ಷಿ ಅಂತ ವೆಸ್ಟ್ ಬೆಂಗಾಲ್ ಅವರು. ಅವರು ಆಲ್ ಇಂಡಿಯಾ ಯೂತ್ congress ಗೆ ಪ್ರೆಸಿಡೆಂಟೂ ಆಗಿದ್ದರು, ಕಾಮರ್ಸ್ minister ಆಗಿದ್ದರು. ಅವರು ವೆಸ್ಟ್ ಬೆಂಗಾಲ್ ಇದು ಫುಟ್ಬಾಲ್ ಕ್ಲಬ್ಗೆ ಚೇರ್ಮನ್ನು ಆಗಿದ್ದರು. ಜಿ.ವೈ. ಕೃಷ್ಣನವ್ರು ಸಂಬಂಧಪಟ್ಟಿದ್ದ minister ಆಗಿದ್ದರಿಂದ ಅವ್ರ ಮನೆಗೆ ಹೋದ್ವಿ. ನಾವು ಒಳಗಡೆ ಎಂಟ್ರಾಗೋದಕ್ಕೂ ಅವ್ರು ಈಚೆ ಬರೋದಕ್ಕೂ ಒಂದೇ ಆಯಿತು. "Oh Krishna, how are you? Election has been declared, 1989 election, parliament election, general election has been declared just now" ಅಂತ ಹೇಳಿದ್ರು. ಹೇಳ್ಬಿಟ್ಟು ಅವ್ರು ತಿರುಗಿ ಒಳಗಡೆ ಹೋದರು, ಕಾಫಿ ಟೀ ಅಂತ ಹೇಳ್ಬಿಟ್ಟು, ಟೀ ಬನ್ನಿ, ಟೀ ಬನ್ನಿ ಅಂತ. ಅದ್ರ ಹಿಂದಿನ ರೋಡಲ್ಲೇ ಯೂತ್ congress ಆಫೀಸು. ಬೆಳಿಗ್ಗೆ ತಾನೇ ರಾಜಿ ಆಗಿದೆಯಲ್ಲ, ಅದು ಕನ್ಫರ್ಮ್ ಆಗಬೇಕಲ್ಲ ನಮಗೆ. ನನ್ನ ಪ್ರೀತಿ ನನ್ನ ಮೇಲೆ ನಿಮ್ಗೆ ಪ್ರೀತಿ ಇನ್ನೂ ಇರಬೇಕು ಅಂದ್ಬಿಟ್ಟು ನಾನು ಸೀದಾ ಯೂತ್ congress ಆಫೀಸಿಗೆ ಬಂದೆ. ಹರಿಪ್ರಸಾದ್ ಅವ್ರಿಗೆ ನೋಡಿದೆ, ಹಿಂಗೆ ಎಲೆಕ್ಷನ್ ಡಿಕ್ಲೇರ್ ಆಯ್ತಂತೆ ಅಂತ. ಇನ್ನೂ ಗೊತ್ತಿರಲಿಲ್ಲ ಅವ್ರಿಗೆ, ಇನ್ನೂ ಔಟ್ ಆಗಿರಲಿಲ್ಲ. ಯಾರು ಹೇಳಿದ್ದು ಅಂದರು. ಹೀಗೆ ಪ್ರಿಯದಾಸ್ ಮುನ್ಷಿ ಮನೆಗೆ ಹೋಗಿದ್ವಿ, ಅವ್ರು ಹೇಳಿದ್ರು ಅಂತ. ಹಾಗಾಗಿ ನಾವು ಹಾಗೆ ಕಂಟಿನ್ಯೂ ಮಾಡ್ಕೊಂಡ್ವಿ ಹರಿಪ್ರಸಾದ್ ಅವರು. ನಾನು ಹರಿಪ್ರಸಾದ್ ಅವರು ಅಲ್ಲಿ ಕೋದಂಡರಾಂಪುರದಲ್ಲಿ ಶೆಟ್ರ ಸೀಟ್ ಅಂಗಡಿ ಹತ್ರ ಸೇರೋವಾಗ BK Shivaram ಅವರು ನಮ್ಗಳ ಹತ್ರ ಬಂದು ಹೇಳೋರು, ನಿಮ್ದೇನ್ರಿ ಏನಿಲ್ಲ ನಿಮ್ಮ ಕೆಲಸ, ಬರೀ ಗುಂಡೂರಾವ್ ಗುಂಡೂದಾದ ಜಿಂದಾಬಾದ್, ಖಾನ್ ಬಾಬಾ ಜಿಂದಾಬಾದ್, ಏರ್ಪೋರ್ಟ್ಗೆ ಹೋಗು ವಾಪಸ್ ಬಾ, ನಿಮ್ಗೆ ಅವ್ರು ಏನೂ ಮಾಡಲ್ಲ ಅಂತ ನನಗೆ ಹೇಳೋರು. ಅಂದರೆ it will be conveyed ಅಂತ ಹಿಂಗೆ ಹೇಳಿದ್ರು ನಿಮ್ಮ ಅಣ್ಣ ಅಂತ ಹೇಳ್ತೀವಿ ಅಂದ್ಬಿಟ್ಟು. ಅವರು 77 ಬ್ಯಾಚು ಸೆಲೆಕ್ಷನ್ ಆಗಿದ್ದು. ಆವಾಗ ಪೀಕ್ ಎಲೆಕ್ಷನ್ ಇದಲ್ಲ, ಕಾಲೇಜ್ ಎಲೆಕ್ಷನ್ಸು. ಹರಿಪ್ರಸಾದ್ ಅವರು ಕಾಲೇಜ್ ಎಲೆಕ್ಷನ್ ಇನ್ವೆಸ್ಟ್ಮೆಂಟು ಕೂಡ ಅವ್ರ ತಾಯಿ ಹತ್ರ ಅಣ್ಣಂದು ಸಬ್ ಇನ್ಸ್ಪೆಕ್ಟರ್ ಮಾಡಿಸ್ತೀನಿ ಅಂತೇಳಿ 14,000 ರೂಪಾಯಿ ಕಲೆಕ್ಟ್ ಮಾಡ್ಕೊಂಡಿದ್ರು. ಅದೇ ದುಡ್ಡನ್ನೇ ಇಲ್ಲಿ ಕಾಲೇಜ್ ಎಲೆಕ್ಷನ್ಗೆ ಇನ್ವೆಸ್ಟ್ ಮಾಡ್ತಾ ಇದ್ದಿದ್ದು. ಅವತ್ತು ಸೆಪ್ಟೆಂಬರ್ ಅಕ್ಟೋಬರ್ ಅಂತ ಕಾಣ್ತದೆ ಅವ್ರದ್ದು ಅನೌನ್ಸ್ ಆಗಿದ್ದು. ನಂದೇ ಕಾರು. DG ಆಫೀಸಲ್ಲಿ ಲಿಸ್ಟ್ ರಿಲೀಸ್ ಆಗಿದಂತೆ ಅಂತ, SIಗಳು ಸೆಲೆಕ್ಟೆಡ್ ಇರುತ್ತಲ್ಲ ಅದು ಆಗಿದೆ ಅಂತ. ನಾವೆಲ್ಲ ಒಂದು ಗ್ರೂಪೇ ಬಂದ್ವಿ. ಭಯ ಒಳಗಡೆ, ಅಕಸ್ಮಾತ್ ಆಗಿಲ್ಲ ಅಂದರೆ ಮನೇಲಿ ಹೇಳ್ಬೇಕಲ್ಲ 14,000 ಇಸ್ಕೊಂಡಿರೋದು. ಬಂದ್ವಿ, ನೋಟಿಸ್ ಬೋರ್ಡ್ ಮೇಲೆ ನೋಡಿದ್ವಿ, BK Shivaram selected ಅಂತ ಇತ್ತು. ಏನು ಖುಷಿ. ಆವಾಗ ಒಂದು ಖುಷಿ ಕೆ ರಾತಾಗೈ ಅಂತ ಒಂದು ಮುಖೇಶ್ ಹಾಡಿದೆ. ಆ ಹಾಡು ಹೇಳ್ಕೊಂಡು ಗಾಡಿ ಕಾರ್ಗೇನೇ ತಪಟ ಏನದು ಮ್ಯೂಸಿಕ್ ಮಾಡಿಕೊಂಡು ಭಾರಿ ಖುಷಿಯಾಗಿ ಹೋದ್ವಿ. ಅವ್ರ ಸೆಲೆಕ್ಷನ್ನು ಆಯಿತು, ಇದಕ್ಕೂ ಹೋದರು, ಅದು ಟ್ರೈನಿಂಗಿಗೂ ಹೋದರು. ಟ್ರೈನಿಂಗಿಂದ ವಾಪಸ್ ಬಂದಮೇಲೆ I believe it was in 78 ಅಥವಾ 79ರಲ್ಲಿ ಶ್ರೀರಾಮ್ಪುರ ಸ್ಟೇಷನ್ಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದರು ಅವರು. ಒಂದು ದಿವಸ ನಾವು ವಿಜಯನಗರಕ್ಕೆ ಹೋಗ್ಬಿಟ್ಟು ಬರ್ತಾಯಿದ್ದೀವಿ, ಮಾಗಡಿ ರೋಡ್ ಅಪ್ಪತ್ತಬೇಕು, ಪೆಟ್ರೋಲ್ ಆಗೋಯ್ತು ನಮ್ಮ ಕಾರ್ದು.
ಎಲ್ಲರೂ ನಿನ್ನ ಹತ್ರ ಇದೆ, ಅವ್ರ ಹತ್ರ ಇದೆ, ಇವ್ರ ಹತ್ರ ಇದೆ ಅಂತ ನಮ್ಮ ಎಲ್ಲರ ಮನಸ್ಸಲ್ಲಿ ದುಡ್ಡು ಪೆಟ್ರೋಲ್ಗೆ ಯಾರ ಹತ್ರನೂ ಇಲ್ಲ. ಏನು ಮಾಡೋದು? ಹರಿನೂ ಸ್ವಾಭಿಮಾನಿ. ನಾವು ಶಿವರಾಮ್ ಹತ್ರ ಹೋಗಿ ನಾನು ಕೇಳೋಕ್ಕಾಗಲ್ಲ, ಮೂರ್ತಿ ನೀವೇ ಹೋಗ್ಬಿಡಿ ನೀವೇ ಹೋಗ್ಬಿಡಿ ಅಂತ. ನಾನು ಇನ್ನೂ ಒಂದು ಆಟೋ ಮಾಡ್ಕೊಂಡು ಆವಾಗ 60 ಪೈಸಾ ಆಟೋ ಫೇರು. ಶಿವರಾಮ್ ಹತ್ರ ಒಂದು 100 ರೂಪಾಯಿ ಕೊಡಿ, ಪೆಟ್ರೋಲ್ ಹಿಂಗೆ ಹಿಂಗಾಗ್ಬಿಟ್ಟಿದೆ, ಪ್ರಾಬ್ಲಮ್ ಆಗಿದೆ, 100 ರೂಪಾಯಿ ಬೇಕು ಅಂತ. 100 ರೂಪಾಯಿ ತಕ್ಕೊಟ್ರು. ಅದರಲ್ಲಿ ಪೆಟ್ರೋಲ್ ಹಾಕ್ಕೊಂಡು ಹಾಗೆ ಶಿವರಾಮ್ದು ನಮ್ಮದು ಇದು, ಶಿವರಾಮು, ಎಲ್ ಶ್ರೀಧರ್ ಇವರೆಲ್ಲ JP ಮೂವ್ಮೆಂಟಲ್ಲಿದ್ದವರು, ಎಗನೆಸ್ಟ್ congress ಅವರು, ನಾವೆಲ್ಲ congress. ಅದಕ್ಕೆ ನಮ್ಮನ್ನು ಕಂಡ್ರೆ ಯಾವಾಗಲೂ ಒಂದು ಸಾರಿ ಒಂದೇನಾದರೂ ಒಂದು ಕೊಕ್ಕಿ ಕೊಕ್ಕಿ ಇಡೋರು, ನೀವೆಲ್ಲ ಏನಾಗಲ್ಲ ರೀ, ನೀವೆಲ್ಲ ಬರೀ ಅಷ್ಟೇ ಗುಂಡೂರಾವ್ ಗೂಂಡಾಗಳು ನೀವು ಅಂತ ಹಂಗೆ ಹೇಳೋರು ನಮಗೆ. ಅಂದರೆ ಒಂಥರ ನಿಮ್ಗೇನು ಫ್ಯೂಚರ್ ಇಲ್ಲ ನಿಮಗೆ ಅನ್ನೋ ಭಾವನೆಯಲ್ಲಿ ಹೇಳೋರು. ಆಮೇಲೆ ಸೆಲೆಕ್ಷನ್ನು ಆಯಿತು, ನಾವು ಫ್ಯೂಚರಲ್ಲಿ ಅವ್ರು ಹೇಳ್ದಂಗೆ ಏನಾಗಲಿಲ್ಲ, ಏನೇನು ಆಗಬೇಕಾಗಿತ್ತು ಚಿಕ್ಕ ಪುಟ್ಟದಾದರೂ ಆದ್ವಿ. ಹರಿಪ್ರಸಾದ್ ಅವ್ರು 3ನೇ ಟರ್ಮು ರಾಜ್ಯಸಭಾ, ಈಗ 40 ವರ್ಷ, 1979 ಮೇಯಿಂದ ಮೊನ್ನೆವರೆಗೂ ಆಲ್ ಇಂಡಿಯಾ ಪಾಲಿಟಿಕ್ಸಲ್ಲೇ ಇದ್ದರು. ಯೂತ್ congress ಫಸ್ಟು NSY, ಆಮೇಲೆ Youth Congress vice president, general secretary, Youth Congress vice president, all India Youth Congress, ಆಮೇಲೆ AICC secretary, ಆಮೇಲೆ ಜನರಲ್ ಸೆಕ್ರೆಟ್ರಿ. ಇದನ್ನಾಗಿ 40 ವರ್ಷ ಅವರು ಡೆಲ್ಲಿಯಲ್ಲೇನೇ ಪಾರ್ಟಿ ಹೈಕಮಾಂಡ್ ಜಾಗದಲ್ಲಿ ಕೂತ್ಕೊಂಡು ಅಧಿಕಾರ ಅನುಭವಿಸಿದ್ರು. ಈಗಲೂ MP ಆಗಿದ್ದಾರೆ. ಮುಂದೆ ಏನೇನಾಗುತ್ತೋ ನೋಡೋಣ. 40 ವರ್ಷ ಹರಿಪ್ರಸಾದ್ ಅವರು ಡೆಲ್ಲಿಲಿ ಇದ್ರೂ LN Murthy close friend, ಅವ್ರಿಗೆ ಏನೂ ಆಗ್ದಂಗೆ ನೋಡ್ಕೊಂಡಿದ್ದು ಅವರೇ ಅಂತ ಸುಮಾರು ಜನ ಮಾತಾಡ್ತಾರೆ. ಯಾಕೆಂದರೆ ಆತ ಮನಸ್ಸು ಮಾಡಿದ್ದಿದ್ರೆ ನಮ್ಮನ್ನು ಇಲ್ಲಿ ಸ್ಟೇಟಲ್ಲಿ ಸಪೋರ್ಟ್ ಮಾಡ್ಬೋದಾಗಿತ್ತು. ನಂದು ಒಂದು ಸಾರಿ ಸೇವಾದಳ ಚೇರ್ಮನ್ಗೆ ಹೋಯ್ತು, ಇನ್ನೇನು ಸಿಗ್ನೇಚರ್ ಆಗೋಗಿತ್ತು ನಂದು, ಕೊಂಡಜ್ಜಿ ಮೋಹನ್ದು ಇಬ್ಬರದು ಹೆಸರು ಹೋಗಿತ್ತು. ನಾನು ಸೀನಿಯಾರಿಟಿ ಮೇಲೆ ಹರೀಶ್ ರಾವತ್ ಅಂತ ಎಕ್ಸ್ ಚೀಫ್ minister, ಈಗ ಮೊದಲು ಅವರು ಸೇವಾದಳ ಚೀಫ್ ಆಗಿದ್ದರು, ಆಲ್ ಇಂಡಿಯಾ ಚೀಫ್. ಅವ್ರ ಕಾಲದಲ್ಲಿ ನನಗೆ ಮಾಡಬೇಕು ಅಂತ, ನನ್ನ ಕಂಡ್ರೆ ಭಾರಿ ಪ್ರೀತಿ ಅವ್ರಿಗೆ, ಮಾಡಬೇಕು ಅಂತ ಆರ್ಡ್ರ್ ಆಗಿದ್ದನ್ನು ವಾಪಸ್ ತಕ್ಕೊಂಡು ಅಂಜನ್ ರೆಡ್ಡಿಗೆ ಮಾಡಬೇಕು ಅಂತೇಳಿ, ನನ್ನ ಕಡೆಯವ್ರಿಗೆ ಮಾಡಬೇಕು ಅಂತೇಳಿ ಮಾಡಿದ್ರು ಅಂತ ಜನ ಹೇಳ್ತಾರೆ. ಅದು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಹರಿಪ್ರಸಾದ್ ಅವರಂತೂ ನನಗೆ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ದಂಗೆ ನನಗಂತೂ ಕಾಣಲಿಲ್ಲ. ಯಾಕಂದರೆ ಅವ್ರ ಕಡೆಯಿಂದ ಯಾವ ಏನಾದರೂ ಮಾಡಿದ್ರೆ ಹೇಳಬೇಕಲ್ಲ, ಒಂದು ಫೋನ್ ಆದರೂ ಮಾಡಿ ನಿಮಗೋಸ್ಕರ ಇದನ್ನು ಮಾಡಿದ್ದೀನಿ ರೀ ಅಂತ. ಅದಂತೂ ಯಾವಾಗಲೂ ಬರಲಿಲ್ಲ. ಎಲ್ಲೇ ಇರಲಿ, ಅವರು ಚೆನ್ನಾಗಿರಲಿ, ನಮಗೆ ದೇವರ ಆಶೀರ್ವಾದ ಇರಲಿ.
ಜಯಪ್ರಕಾಶ್ ಅಂತ ವಿಜಯ ಬ್ಯಾಂಕಲ್ಲಿ ಮ್ಯಾನೇಜರ್ ಆತ, ವಿಜಯ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದ ಆಫೀಸರಾಗಿ. ಆತ MV Chandrashekhar Murthy ರೂಮಲ್ಲಿ ಆತನೇ ಮ್ಯಾನೇಜರ್ ಇದ್ದಂಗೆ. ನಾವು ಲೈಟ್ ಹಾಕಿದ್ರೆ ಎಲೆಕ್ಟ್ರಿಸಿಟಿ ಜಾಸ್ತಿ ಬರುತ್ತೆ, ಫೋನ್ ಬಿಲ್ ಹೆಂಗೆ ಜಾಸ್ತಿ ಬಂತು, ಯಾವಾಗಲೂ ಲಾಕ್ ಆಗಿರುತ್ತೆ ಅಂತ ಅವನಿಗೆ ಡೌಟು. ಆದರೆ ನಮ್ದು ಕಂಡುಹಿಡಿಯೋಕ್ಕಾಗ್ತಿರ್ಲಿಲ್ಲ, ನಾವು ಟೆಕ್ನಿಕಲಿ ಮಾಡ್ಕೊಂಡಿದ್ವಲ್ಲ, ಅದರಿಂದ ಅವ್ನು ಕಂಡುಹಿಡಿಯೋಕ್ಕಾಗ್ತಿರ್ಲಿಲ್ಲ. ಅವ್ನ್ದು ಯಾವಾಗಲೂ ಗುಣಗುಣ ಅಂದರೆ ನನ್ನ ಕಂಡ್ರೆ ತುಂಬ ಪ್ರೀತಿ. I was the main cause to enter Chandrashekhar Murthy ಮನೆ. ಇಲ್ಲಿ ಚಂದ್ರಶೇಖರ್ ಮೂರ್ತಿ ಮನೆ ನಮ್ಗೆ ಜಾಗ ಸಿಗ್ತಿರ್ಲಿಲ್ಲ. ಚಂದ್ರಶೇಖರ್ ಮೂರ್ತಿ ಮನೆಯೇ ನಮ್ಗೆ 5-6 ತಿಂಗಳು ರೆಸಿಡೆನ್ಸ್ ಆಗೋಗ್ಬಿಟ್ಟಿತ್ತು. ಆವಾಗ ಅಲ್ಲಿ ಶೆಟ್ಟಿ ಅಂತ, ಮೈಸೂರು ಕೆಫೆ ಶೆಟ್ಟಿ ಅಂತ, ಆತ ಕರ್ನಾಟಕದವನೇನೆ. ನಿಜಲಿಂಗಪ್ಪನವ್ರ ಕಾಲದಲ್ಲಿ ಆತ Bangalore ಡೆಲ್ಲಿಗೆ ಹೋಗಿ ಕರ್ನಾಟಕ ಭವನದಲ್ಲಿ ಕುಕ್ಕಾಗಿ ಕೆಲಸ ಮಾಡ್ತಾಯಿದ್ದ. ಅವನು ಸೌತ್ ಅವೆನ್ಯೂ ಒಳಗೆ ಒಂದು ಮೈಸೂರು ಕೇಫ್ ಅಂತ ಒಂದು ಹೋಟೆಲ್ ಇಟ್ಕೊಂಡಿದ್ದ. ಅಲ್ಲಿ ಇಡ್ಲಿ, ತಿಂಡಿ ಟೈಮಲ್ಲಿ ತಿಂಡಿ ಸಿಗೋದು, ಊಟದ ಟೈಮಲ್ಲಿ ಊಟ ಸಿಗೋದು. ಆಮೇಲೆ ನಮಗೇನಾದ್ರು ಇದು ಬೇಕಲ್ಲ, ಏನಾದರೂ ಕಾಸು ಕೀಸ್ ಬೇಕಾದರೆ ಕೇಳಿದ್ರೆ ಕೊಡೋನು, ಆಮೇಲೆ ಕೊಟ್ಬಿಡ್ಬೇಕು ಅಂತ ಹೇಳೋನು. ಆಮೇಲೆ ನಮ್ಮದು ಡೆಲಿಗೇಷನ್ ಹೋಗ್ತಾ ಇದ್ವಿ, 500 ಜನ 200 ಜನ ಅವ್ರಿಗೆಲ್ಲ ಅಡುಗೆ ಮಾಡಿಸೋದು, ಆ ಥರದ್ದೆಲ್ಲ ಅವನೇ ಜವಾಬ್ದಾರಿ ತಗೊಳ್ತಾ ಇದ್ದ. ಆತನ ಹತ್ರನೇ ನಾವು ಯಾವಾಗಲೂ ಸಾಲ ಮಾಡ್ತಾಯಿದ್ದಿದ್ದು. ಊಟಕ್ಕೆ ನಾವು ಯಾರ್ದು ಕೇಳಿ ಪ್ರಾಕ್ಟೀಸ್ ಇಲ್ಲ. ಅಲ್ಲೋ ಶೆಟ್ರೆ, ಆ ದುಡ್ಡು ಬರುತ್ತೆ, MO ಬರುತ್ತೆ, ಅದು ಬಂದ ತಕ್ಷಣ ಕೊಟ್ಬಿಡ್ತೀವಿ, ಇವತ್ತು ಇವ್ರು 4 ಜನ ಇಲ್ಲೇ ಊಟ ಮಾಡಿಬಿಡ್ತಾರೆ ಅಂತ. ಊಟ ಅಂದರೆ ಒಂದೇ ಊಟ, ಮಧ್ಯಾಹ್ನ 3 12 2 ಗಂಟೆ 3 ಗಂಟೆ ಅಷ್ಟೊತ್ತಿಗೆ ಹೋಗಿ ಊಟ ಮಾಡಿಬಿಟ್ರೆ ತಿರುಗಿ ನಾಳೆ 3 ಗಂಟೆಗೇನೆ. ಅಂದರೆ ಅಷ್ಟೊಂದು ಕಷ್ಟ ಐತ್ರಿ ಅವಾಗೆಲ್ಲ. ಕಷ್ಟಪಟ್ಟು ನಾವು ಬಂದವರು, ಕಷ್ಟಪಟ್ಟು ಬಂದವರೇ ಉಳಿದಿರೋದು. ಈ ಹೊಸದಾಗಿ ಬಂದವರು ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಬಟ್ ನಾವು ಅಷ್ಟು ಕಷ್ಟಪಟ್ಕೊಂಡು ಬಂದವರು. ಇದೇ ಸಮಯದಲ್ಲಿ ಒಂದು ಘಟನೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು. ಅಂದರೆ ನಾವು ಎಷ್ಟು ಪವರ್ಫುಲ್ ಇದ್ವಿ, ನಾನು ಹರಿಪ್ರಸಾದ್ ಅವರು ಅಂತ. 1980 ಟಿಕೆಟ್ ಕೊಡಬೇಕು ಪಾರ್ಲಿಮೆಂಟ್ಗೆ. ಗುಂಡೂರಾವ್ ಅವರು CPB ಅಂತ ಇತ್ತು, congress ಪಾರ್ಲಿಮೆಂಟ್ರಿ ಬೋರ್ಡ್, ವರ್ಕಿಂಗ್ ಕಮಿಟಿಗಿನ್ನ ಮೇಲದು. ಅದು ರಾಜೀವ್ ಗಾಂಧಿ ಅವರು ಬಂದಾದಮೇಲೆ ಅದನ್ನು ತಿರುಗಿ ಕಾನ್ಸ್ಟಿಟ್ಯೂಟೇ ಮಾಡಿಲ್ಲ. ಅದರಲ್ಲಿ 5 ಜನ ಬ್ರಾಹ್ಮಣರಿದ್ದರು. Kamlapati Tripathi, AP Sharma, SD Sharma, ನಮ್ಮ ತಮಿಳ್ನಾಡಿಂದ Maragatham Chandrasekhar, she was the god father, god woman for Basavalingappaji. ಆಮೇಲೆ ಮೀರ್ ಕಾಸಿಮ್ ಅಂತ ಕಾಶ್ಮೀರವರು, ಗುಂಡೂರಾವು, ಇನ್ನೆರಡು ಹೆಸರು ಯಾರು ಬ್ರಾಹ್ಮಣರವರು. ಅದು highest decision taken body in the Congress party in those days. ಅದಾದಮೇಲೆ congress ಪಾರ್ಟಿ ಯಾಕೆ CPB ಮಾಡೋದು ಬಿಟ್ಟರೋ ಗೊತ್ತಿಲ್ಲ. ಈಗ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಎಷ್ಟು ಜನ ಇರ್ತಾರೋ ಏನಿಲ್ವೋ ಅದು ಗೊತ್ತಾ, ನಮ್ಗೆ ಅರ್ಥನೇ ಆಗ್ತಿಲ್ಲ. ಒಂದು ಸಾರಿ 20 ಜನ ಇರ್ತಾರೆ, ಒಂದು ಸಾರಿ all PCC president working committee ಅಂತಾರೆ, ಎಲ್ಲ ಸೇರಿ 40 ಜನ ಸೇರಿಕೊಂಡು ಮೀಟಿಂಗ್ ಆಗ್ತಾರದು ನೋಡ್ತೀವಿ. ಅಲ್ಲಿ ಡಿಸಿಷನ್ ಆದಮೇಲೆ once taken a decision it is concreted, ಇನ್ನು ಅದನ್ನು ಚೇಂಜ್ ಮಾಡೋ ಪ್ರಮೇಯನೇ ಬರ್ತಿರಲಿಲ್ಲ.
ಆಗ AICC 24 Akbar road ಏನು ಆಫೀಸ್ ಈಗಲೂ ಇದೆ, ಆವಾಗಲೂ ಅದೇ ಆಫೀಸೇ. ಇವಾಗ ನಾವು ಟ್ರೈನು ಥರ ಬೋಗಿ ಬೋಗಿ ಥರ ಕಟ್ಟಿದ್ದೀವಿ, ಒಳಗಡೆ ಫುಲ್ ಆಫೀಸೇ. ಮೊದಲು ಮೇನ್ ಬಿಲ್ಡಿಂಗ್ ಮಾತ್ರನೇ ಇದ್ದಿದ್ದು. ಮೇನ್ ಬಿಲ್ಡಿಂಗ್ ಹಿಂಭಾಗದಲ್ಲಿ ಒಂದು ಇದಿತ್ತು, ಏನು NSUಗೆ ಒಂದು ಚಿಕ್ಕದೊಂದು ರೂಮು NSUಗೆ. ನಾವು Bangalore ಲ್ಲಿದ್ವಿ. ಲಾಂಜಿಗೆ ಹೋದ್ವಿ, ಅಸೆಂಬ್ಲಿ ಲಾಂಜ್ಗೆ. ಮನೋರಮ ಮಧ್ವರಾಜ್ ಅವರು ಒಂದು ನಿಮಿಷ ನೀವು ನಾ ಚೇಂಬರ್ಗೆ ಬಂದು ಹೋಗಿ ಅಂತ ಹೇಳಿದ್ರು. ನಾನು ಹರಿಪ್ರಸಾದ್ ಏನೋ ಕರೀತಾ ಇದ್ದಾರೆ, ಹೋಗೋಣ ನಡೀರಿ ಅಂತ ಹೋದ್ವಿ. ಅಲ್ಲಿ ಆಸ್ಕರ್ ಫರ್ನಾಂಡಿಸ್ ಅವರು ಕೂತಿದ್ರು, ಒಂದು ಬ್ಯಾಗು ಇಟ್ಕೊಂಡು. ನಾವು ಹರಿಪ್ರಸಾದ್ ನಾವು ಒಳಗಡೆ ಹೋದ್ವಿ. ಆ ಕಡೆಯಿಂದ ಮೇಡಮ್ ಬರೋಕ್ಕೂ ಮನೋರಮ ಮಧ್ವರಾಜ್ ಬರೋಕ್ಕೂ ಆಯಿತು. ಒಳಗಡೆ ಒಟ್ಟಿಗೆ ಹೋದ್ವಿ. ಮನೋರಮ ಮಧ್ವರಾಜ್ ಕೂತ್ಕೊಳ್ತಾ ಇದ್ದಿದ್ದು ಮೇಲೆ ಎಷ್ಟು ಶೋ ಇದಾಗಿರ್ತಾಯಿದ್ರು. ಈ ಹಳ್ಳಿಗಳಲ್ಲಿ ಹೆಂಗಸರು ಕೂತ್ಕೊಳ್ತಾರಲ್ಲ ಹಾಗೆ ಕಾಲು ಮಡಚಿ ಚೇರ್ ಮೇಲೆ ಇಟ್ಟು ಅದ್ರ ಮೇಲೆ ಇನ್ನೊಂದು ಕಾಲು ಇಟ್ಬಿಟ್ಟು ಕೂತ್ಕೊಳ್ಳೋದು. ಅದಾದಮೇಲೆ ಎಲೆ ಅಡಿಕೆ ತಗೊಂಡು ಹಿಂಗೆ ಬಾಯಿ ಅಗಲ ಮಾಡಿಕೊಂಡು ಅದರೊಳಗಡೆ ಪ್ಯಾಕ್ ಮಾಡ್ಕೊಳ್ಳೋರು. That is our habit. ಅದು ನಾನು ತಪ್ಪು ಅಂತ ಹೇಳಲ್ಲ. ಆ ರೀತಿ ನಾವು ನೋಡಿರಲಿಲ್ಲ ಆ ರೀತಿ ಇದೆಲ್ಲ. ಓಹ್, minister ಅಂದರೆ ಏನೋ ದೊಡ್ಡ ಇರ್ತಾರೆ ಅಂತ. ನೋಡಿ, ಆಸ್ಕರ್ ಫರ್ನಾಂಡಿಸ್ ಇವರು TA pi ಒಟ್ಟಿಗೆ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಾಯಿದ್ರು. ಯೂತ್ congress ಲ್ಲಿ ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಈತ ಪಾಪದ ಹುಡುಗ, ಅವ್ರ ಭಾಷೆಯಲ್ಲಿ ಪಾಪದ ಅಂದರೆ ಒಳ್ಳೆ ಹುಡುಗ ಅಂತ. ಈತನಿಗೆ ನೀವು ಒಂದು ಮಾತು ಹೇಳಬೇಕು ಗುಂಡೂರಾವ್ರಿಗೆ, ಈತನಿಗೆ ಉಡುಪಿಯಿಂದ ಟಿಕೆಟ್ ಕೊಡಿಸ್ಬೇಕು ಅಂತ ಹೇಳಿದ್ರು. ಆಯಿತು ಮೇಡಮ್ ಹೇಳ್ತೀವಿ ಅಂತ ಹೇಳಿದ್ವಿ. ಆಮೇಲೆ ನಾವು ಗುಂಡೂರಾವ್ ಕಿವಿಗೆ ಹಾಕಿದ್ವಿ. ಮನೋರಮ ಮಧ್ವರಾಜ್ ಕರೆದಿದ್ರು. ಮನೋರಮ ಮಧ್ವರಾಜ್ ಹಿಂಗೆ ಹೇಳಿದ್ದಾರೆ ಸರ್ ಅಂತ. ಇದಾದಮೇಲೆ ಟಿಕೆಟ್ಗೆಲ್ಲ ಹೋಗ್ಬೇಕಲ್ಲ ಡೆಲ್ಲಿಗೆ. ಡೆಲ್ಲಿಗೆ ಇವರು ಬಂದರು. NSU ಆಫೀಸಲ್ಲಿ ಹರಿಪ್ರಸಾದ್ ಅವರು ಮಂಗಳೂರು ಅಂತ ಗೊತ್ತಾದ ತಕ್ಷಣ ಆ ಪ್ರೀತಿ ಜಾಸ್ತಿ ಆಗುತ್ತೆ. ಹರಿಪ್ರಸಾದ್ ಚೇಂಬರ್ಗೆ ಬಂದಿದ್ದರು. ಬಂದಂತೆ ನಂಗೆ ಟಿಕೆಟ್ ಕೊಡಿಸಿ ಅಂತ ಹರಿಪ್ರಸಾದ್ ಅವ್ರ ಹತ್ರ. ಆಮೇಲೆ ಟಿಕೆಟು ಆಯಿತು. ಟಿಕೆಟ್ ಆಗೋದಕ್ಕೆ ತುಂಬ ದೊಡ್ಡ ಸರ್ಕಸ್ ನಡೀತು. ವಾಸುದೇವ್ ಪಣಿಕರ್ ಅಂತ ನನ್ನ ಗಾಡ್ ಫಾದರ್ ಇದ್ದರು, ಕೇರಳದವರು ಅಂತ ಹೇಳಿದ್ನಲ್ಲ, ಅವ್ರಿಗೆ ಅಲ್ಲಿ ಟಿಕೆಟ್ ಕೊಡಬೇಕು ಅಂತ sanjay gandhi ಡಿಸೈಡ್ ಮಾಡಿಬಿಟ್ಟಿದ್ರು. ಗುಲಾಂ ನಬಿ ಆಜಾದ್ಗೆ ಮಹಾರಾಷ್ಟ್ರದಿಂದ ಕೊಟ್ಟರು, ಕಾಶ್ಮೀರಲ್ಲಿ ಇದ್ದವ್ರನ್ನ ಕರ್ಕೊಂಬಂದು ಮಹಾರಾಷ್ಟ್ರದಿಂದ. ವಾಸುದೇವ್ ಪಣಿಕರ್ಗೆ ಉಡುಪಿಯಿಂದ ಕೊಡಬೇಕು ಅಂತ ಆಯಿತು. ಉಡುಪಿಯಿಂದ ಕೊಡಬೇಕು ಇಲ್ಲ ನಾರ್ತ್ ಕೆನರಾಯಿಂದ ಕೊಡಬೇಕು ಅಂತ. ಉಡುಪಿನಲ್ಲಿ FM Khan ಅವರು ನಮ್ಮ ಸ್ಟೇಟಲ್ಲಿ ಯಾರಿಗೂ ಬೇರೆ ಸ್ಟೇಟ್ ಅವ್ರಿಗೆ ಜಾಗ ಕೊಡೋಕೆ ನಮ್ಗೆ ಸಾಧ್ಯ ಇಲ್ಲ, ನಮ್ಮ ಸ್ಟೇಟ್ ಅವರೇ ಆಗಬೇಕು ಅಂತ ಇವ್ರು ಹಠ ಆಯ್ತು. ಯಾಕೆಂದರೆ ನಮ್ಮ ಸರ್ಕಾರ ಇದೆ, ನಾವು ಬೇರೆಯವ್ರನ್ನ ಕರ್ಕೊಂಬಂದು ಮಾಡಿದ್ವಿ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ ಅಂತ ಇವ್ರ ಆರ್ಗ್ಯುಮೆಂಟ್ ಇತ್ತು. ಹಾಗಾಗಿ ಆಸ್ಕರ್ ಫರ್ನಾಂಡಿಸ್ ಅವರಿಗೆ 1980 ಒಳಗೆ ಪಾರ್ಲಿಮೆಂಟ್ ಟಿಕೆಟ್ ಸಿಕ್ತು.